ಚಿಕ್ಕ ಮಕ್ಕಳ ಹಾಗೆ. Passion fruit. Hi everyone and welcome to my new video. So ನಾನು ನಿತೇಶ್ ಇವಾಗ ಕಾಪು ಮಾರಿಯಮ್ಮ ದೇವಸ್ಥಾನಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ವೆರಿ ರೀಸೆಂಟ್ಲಿ brahma kalasha ಕೂಡ ಆಯಿತು. ಹಾಗೆ ನಾವಿಬ್ರು ಊರಲ್ಲಿ ಇರಲಿಲ್ಲ, ಹಾಗೆ ಟೆಂಪಲಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಆ ಟೈಮಲ್ಲಿ. ಹಾಗೆ ಇವತ್ತು ಹೋಗ್ತಾ ಇದ್ದೀವಿ. ಅಂಡ್ ಇವತ್ತು ಮಾರಿ ಪೂಜೆ ಕೂಡ ಉಂಟು, ಸುಗ್ಗಿ ಮಾರಿ ಪೂಜೆ ನಿನ್ನೆ ನೈಟ್ ಸ್ಟಾರ್ಟ್ ಆಗಿರುವಂತದ್ದು. ಹಾಗೆ ಇವತ್ತು ಹೋಲ್ ಡೇ ಇರ್ತದೆ. ಸೊ ಅದಕ್ಕೆ ನಾವು ಟೆಂಪಲಿಗೆ ಹೊರಟಿದ್ದೀವಿ. ಹಾಗೆ brahma kalasha ಆದ್ಮೇಲೆ ಟೆಂಪಲ್ ಎಲ್ಲರೂ ಕೂಡ ಚೆನ್ನಾಗಿ, ತುಂಬಾ ಚೆನ್ನಾಗಿ ಆಗಿದೆ ಅಂತ ಹೇಳ್ತಾ ಇದ್ರು. ಹಾಗೆ ತುಂಬಾ ಎಕ್ಸೈಟ್ಮೆಂಟ್ ಉಂಟು ದೇವಸ್ಥಾನ ಹೇಗೆ ಕಟ್ಟಿದ್ದಾರೆ ಅಂತ ಹೇಳಿ. ಹಾಗೆ ಇವಾಗ ಆಲ್ಮೋಸ್ಟ್ ಒಂದು 3:30 ಆಗಿದೆ, ನಾವೀಗ ಹೋಗ್ತಾ ಇದ್ದೀವಿ. ಎಸ್, ಸೊ ಈಗ ನಾವು ಟೆಂಪಲ್ ರೀಚ್ ಆಗಿದ್ದೀವಿ. ಅಂಡ್ ಇವಾಗ ಇಲ್ಲಿ ಎಂಟ್ರೆನ್ಸ್. ಸೊ ಇದು ದೇವಸ್ಥಾನದ ಎಂಟ್ರೆನ್ಸ್ ಇದು. ಸೊ ಒಳಗಡೆ ಹೋಗಿ ಇದು ಹಣ್ಣು ಕಾಯಿ ಮಾಡುವಂತ ಸ್ಥಳ. ಸುಗ್ಗಿ ಪೂಜೆಗೆ ಆಲ್ಮೋಸ್ಟ್ ಎಲ್ಲರೂ ಇಲ್ಲಿ ಹಣ್ಣು ಕಾಯಿ ತಂದು ಇಲ್ಲಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗ್ತಾರೆ. ಸುಗ್ಗಿ ಪೂಜೆ ಆಗ್ತಾ ಉಂಟು. ಹಾಗೆ ಇಲ್ಲಿ ಟೆಂಪಲ್ ಹೊರಗಡೆ ಬಂದಿದ್ದೀವಿ. ಸೊ ತುಂಬಾ ಶಾಪ್ಸ್ ಗಳೆಲ್ಲ ಕೂಡ ಹಾಗೆ ಉಂಟು. ಹಾಗೆ ಒಂದ್ ರೌಂಡ್ ವಿಸಿಟ್ ಮಾಡಿ ಬರ್ತಾ ಇದ್ದೇವೆ. ಕಟ್ಟ. ಸೊ ನಿತೇಶ್ ಜಿಲೇಬಿ ತಗೊಂಡ್ರು. ಹೇಗಿದೆ? ಚೆನ್ನಾಗಿದೆಯಾ?
So ಈಗ ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳಿ ಇಲ್ಲಿ ಬಂದಿದ್ದೀವಿ. ಇವಾಗ ಇದನ್ನು ತಗೊಳ್ತಾ ಇದ್ದೇವೆ. So Majestic bar, Majestic bar ಅಲ್ವಾ? ಯಾವ ಫ್ಲೇವರ್ ನಿಶ್? ಸೊ ಒಂದು passion fruit and kiwi flavour ಇದು ಐಸ್ ಕ್ರೀಮ್ ತಗೊಂಡಿದ್ದೇವೆ ಈಗ.
ಇಲ್ಲ, ಜಿಲೇಬಿ ಇದೆ.
ಜಿಲೇಬಿಯಲ್ಲಿ ಅದ್ರೊಳಗಡೆ ಹಾಕೊಳ್ಳಿ. ಸೊ ಜಿಲೇಬಿ ಇಡ್ಲಿಕ್ಕೆ ಜಾಗ ಇಲ್ಲ ಗಣೇಶ್, ಪಾಕೆಟ್ ಅಲ್ಲಿ ಹಾಕೊಂಡಿದ್ದೀರಿ. ಶ್ರೀ, ಚಿಕ್ಕ ಮಕ್ಕಳ ಹಾಗೆ. Passion fruit, how is the taste? So ನಾನು ಕಿವಿ ಫ್ಲೇವರ್ ತಗೊಂಡಿದ್ದೇನೆ ಐಸ್ ಕ್ರೀಮ್. ಜಸ್ಟ್ ಇವಾಗ ಕಾಪುಯಿಂದ ಮನೆಗೆ ಬಂದ್ವಿ. ಹಾಗೆ ಫ್ರೆಶ್ ಅಪ್ ಆಗಿಲ್ಲ ಹಾಗೆ ಆಯಿತು. ಹಾಗೆ ಇವತ್ತಿನ ಒಂದು ಟೆಂಪಲ್ ವಿಸಿಟ್ ತುಂಬಾ ಚೆನ್ನಾಗಿತ್ತು. ಹಾಗೆ ಕಾಪುನೂ ಕೂಡ ಹೊಸದಾಗಿ ಕಟ್ಟಿರುವಂಥ ಕಾಪು ದೇವಸ್ಥಾನ ಕೂಡ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಆರ್ಕಿಟೆಕ್ಚರ್ ವೈಸ್ ಮತ್ತು ತುಂಬ ಸ್ಪೇಷಿಯಸ್ ಆಗಿ ಕಟ್ಟಿದ್ದಾರೆ. ಆ್ಯಂಡ್ ಇವತ್ತು ಮಾರಿ ಪೂಜೆ ಇರೋದ್ರಿಂದ ಕೂಡ ಸ್ವಲ್ಪ ರಶ್ ಇತ್ತು ಮತ್ತು ತುಂಬ ಗೌಜೆಲ್ಲ ಇತ್ತು. I hope ಇವತ್ತಿನೊಂದು ಪುಟ್ಟ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Till then take care, bye.